ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಮ್ಮ ಹೋಮ್ ಪಿಚ್ನಲ್ಲಿ ಕೊನೆಯ ಪಂದ್ಯವನ್ನು ಆಡ್ತಾ ಇದ್ದಾರೆ. ಸೊ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ವುಮೆನ್ಸ್ ನಡುವೆ ಇವತ್ತು ಪಂದ್ಯ ಇದೆ. ಈಗಾಗಲೇ ಹೋಮ್ನಲ್ಲಿ 3ಕ್ಕೆ 3 ಸೋತು ಕಂಗೆಟ್ಟಿರುವ RCB women's ತಂಡ, ಸೊ ಇವತ್ತಿನ ಕೊನೆಯ ಪಂದ್ಯದಲ್ಲಾದರೂ ಗೆಲುವನ್ನು ಸಾಧಿಸಿ ಹೋಮ್ ಫ್ಯಾನ್ಸ್ಗೆ ಖುಷಿ ಕೊಡಬೇಕಾಗಿದೆ ಖಂಡಿತವಾಗ್ಲೂ. ಸೊ ಮ್ಯಾಚ್ನಲ್ಲಿ ಏನೇನು ಚೇಂಜ್ ಮಾಡ್ಬೋದು, ಹಾಗೆಯೇ ಪ್ರಿವ್ಯೂವನ್ನು ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ, ವಿಡಿಯೋನ ಪಟಪಟ್ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಹೋಮ್ನಲ್ಲಿ ಕೊನೆಯ ಪಂದ್ಯವನ್ನು ಆಡ್ತಾ ಇದ್ದಾರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ಸ್ ತಂಡ. ಸೊ ಈಗಾಗಲೇ ಮೊದಲ ಎರಡು ಪಂದ್ಯ ಗೆದ್ದು ಸಖತ್ತಾಗಿ ಈ ಸೀಸನನ್ನು ಆರಂಭ ಮಾಡಿದ್ದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಯಾಕೋ ಮಂಕಾಗಿದೆ. ಬೆಂಗಳೂರಿನಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗಿದಾಗಿಂದ ಮೂರು ಪಂದ್ಯ ಆಡಿದ್ದು ಮೂರು ಕೂಡ ಸೋತಿದೆ. ಸೊ ಹ್ಯಾಟ್ರಿಕ್ ಸೋಲಿನಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವುಮೆನ್ಸ್ ತಂಡ ಕಂಗೆಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಓಪನರ್ಸ್ಗಳು ಕೂಡ ಫಾರ್ಮ್ನಲ್ಲಿ ಇಲ್ಲ. ಸೊ ಇವತ್ತು ಕೂಡ ಟಫ್ ಫೈಟ್ ಕೊಡೋದಂತೂ ಪಕ್ಕ. ಡೆಲ್ಲಿ ಕ್ಯಾಪಿಟಲ್ ಸ್ಟ್ರಾಂಗ್ ಇದೆ. ಸೊ ಹಾಗಾಗಿ ಇವತ್ತು ಕೂಡ ಸಖತ್ತಾಗಿ ಪ್ರಿಪೇರ್ ಆಗಿ ಬರಬೇಕಾಗತ್ತೆ. ಸೊ ಇವತ್ತಾದರೂ ವಿನ್ ಆಗಿ ಹೋಮ್ ಫ್ಯಾನ್ಸ್ಗೆ ಖುಷಿ ಕೊಡಬೇಕಾಗಿದೆ ಅಂತಲೇ ಹೇಳ್ಬೋದು. ಸೊ ಮ್ಯಾಚ್ನ starting 11 ಹೇಗಿರ್ಬೋದು ಅಂತ ನೋಡೋದಾದರೆ, ಸ್ಮೃತಿ ಮಂಧಾನ, ಡ್ಯಾನಿ ವೈಟ್ ಓಪನಿಂಗ್ ಮಾಡ್ತಾರೆ. ಎಲಿಸ್ ಪೆರ್ರಿ, ರಾಘವಿ ಬಿಷ್ಟ್, ರಿಚಾ ಘೋಷ್, ಕನಿಕಾ ಅಹುಜಾ, ಜಾರ್ಜಿಯಾ ವಾರೆಹಮ್, ಕಿಮ್ ಗಾರ್ತ್, ಪ್ರೇಮ, ಸ್ನೇಹ ರಾಣಾ ಮತ್ತು ರೇಣುಕಾ ಸಿಂಗ್. ಚೇಂಜ್ ಮಾಡಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಈ ಟೀಮ್ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಪ್ಲೇಯರ್ಸು ಫಾರ್ಮ್ಗೆ ಬರಬೇಕಾಗಿದೆ. ಸೊ ಸ್ಮೃತಿ ಮಂಧಾನ, ಡ್ಯಾನಿ ವೈಟ್ ಓಪನಿಂಗ್ನಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತು ನಿಲ್ಲಬೇಕಾಗಿದೆ ಕ್ರೀಸ್ನಲ್ಲಿ. ಎಲಿಸ್ ಪೆರಿ ಸಖತ್ತಾಗಿ ಆಡ್ತಾ ಇದ್ದಾರೆ ಈ ಸೀಸನ್ನಲ್ಲಿ. ಅವರೊಬ್ಬರೇ RCB ಟೀಮ್ನ ಕ್ಯಾರಿ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅವರ ಮೇಲೆ ಜಾಸ್ತಿ ಒತ್ತಡ ಬೀಳ್ತಾ ಇದೆ, ಅದು ಕಡಿಮೆ ಆಗಬೇಕು ಖಂಡಿತವಾಗ್ಲೂ. ಇವತ್ತಿನ ಮ್ಯಾಚ್ನಿಂದಲೇ ಅದು ಬೇಕು. ಯಾಕಂದರೆ ಇವತ್ತು ಸೋತ್ರೆ ಪ್ಲೇ ಆಫ್ಸ್ ಹಾದಿ ಕಷ್ಟ ಆಗುತ್ತೆ ಖಂಡಿತವಾಗ್ಲೂ. ಯಾಕಂದರೆ ಮೂರು ಸೋತಿದ್ದಾರೆ ಇವಾಗ, ಸೀರಿಯಲ್ ಆಗಿ ಮೂರನ್ನು ಸೋತಿದ್ದಾರೆ. ಸೊ ಇನ್ನು ಇವತ್ತು ಬೆಂಗಳೂರಿನಲ್ಲಿ ಹೋಮ್ ಲೆಗ್ನ ಕೊನೆಯ ಪಂದ್ಯ ಇವತ್ತು RCBಗೆ. ಸೊ ಇದನ್ನು ಗೆದ್ದು ಕಾನ್ಫಿಡೆನ್ಸ್ನ ಬೂಸ್ಟ್ ಮಾಡ್ಕೋಬೇಕು ಖಂಡಿತವಾಗ್ಲೂ. ಇಲ್ಲಾಂದರೆ ತುಂಬಾ ಕಷ್ಟ ಆಗುತ್ತೆ ಪ್ಲೇ ಆಫ್ಸ್ಗೆ ಹೋಗೋದಕ್ಕೆ. ಸೊ ಇದನ್ನು ಇವತ್ತಿನ ಮ್ಯಾಚ್ ಬಿಟ್ಟರೆ ಕೇವಲ ಎರಡೇ ಮ್ಯಾಚ್ ಇರೋದು. ಸೊ ಆಮೇಲೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಟೀಮ್ಗೂ ಟೆಕ್ನಿಕಲಿ ಚಾನ್ಸ್ ಇದೆ ಇವಾಗ ಪ್ಲೇ ಆಫ್ಸ್ಗೆ ತಲುಪೋದಕ್ಕೆ. ಸೊ ಹಾಗಾಗಿ ಮೂರೇ ಟೀಮ್ ಹೋಗೋದ್ರಿಂದ ಟಾಪ್ ತ್ರೀದಲ್ಲಾದರೂ ಉಳ್ಕೊಳ್ಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತಿನ ಪಂದ್ಯ ತುಂಬಾ ಇಂಪಾರ್ಟೆಂಟ್ ವಿನ್ ಆಗುವುದು. ಇವತ್ತಿನ ಪಂದ್ಯ ವಿನ್ ಆದರೆ ಸ್ವಲ್ಪ ಅಡ್ವಾಂಟೇಜ್ ಬರುತ್ತೆ RCB ತಂಡಕ್ಕೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಹ್ಯಾಟ್ರಿಕ್ ಸೋಲಿನಿಂದ ಕಂಗೆಟ್ಟಿದ್ದಾರೆ ಅಂತಲೇ ಹೇಳ್ಬೋದು RCB women's ತಂಡ. ಸೊ ಇವತ್ತಾದರೂ ಗೆಲುವಿನ ಹಾದಿಗೆ ಬರ್ತಾರಾ ಅಂತ ನೋಡಬೇಕಾಗಿದೆ. ಸೊ ನೋಡೋಣ, ಬ್ಯಾಟರ್ಸ್ಗಳು ಫಾರ್ಮ್ಗೆ ಬರಬೇಕಾಗಿದೆ ಖಂಡಿತವಾಗ್ಲೂ. ನೋಡೋಣ ಏನು ಮಾಡ್ತಾರೆ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.